ನಮಸ್ಕಾರ.
ಯಾವ ಊರು ಸರ್ ತಮ್ದು?
ನಮ್ದು ಇಲ್ಲಿ ಕಾಳಗಿ ತಾಲೂಕಾ ಶೆಳ್ಳಗಿ ಅಂತ ಗ್ರಾಮ.
ಕಾಳಗಿ ತಾಲೂಕು ಶಳಗಿ ಅಂತ ಗ್ರಾಮ. ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ನಿಖಿಲ್ ಕುಲಕರ್ಣಿ ಅಂತ.
ಹೌದಾ?
ಆ, ನಾವು ಸು- ಸಾವಯವ ಕೃಷಿ ಮಾಡ್ತಾ ಇದ್ದೀವಿ.
ಓಕೆ ಸರ್.
ಸುಮಾರು ಒಂದು ಈಗ ಹತ್ತು ವರ್ಷ ಆಯ್ತು.
ಯಾವ್ದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ರಿ ಸರ್?
ಮೊದ್ಲು ಯಾವ್ದು ನಾವು ನಾವು ಅದೇ ತಿಪ್ಪೆ ಗೊಬ್ಬರ ಇದೆ ಎಲ್ಲಾನು ಈಗಲೂ ಯೂಸ್ ಮಾಡ್ತೀವಿ. ಮೊದ್ಲಿನ ತಿಪ್ಪೆ ಗೊಬ್ಬರ ಕೊಳಸಿದ್ದು ವೇಸ್ಟ್ ಡಿಕಂಪೋಸರ್ ಹಾಕಿ ಅದನ್ನ ಕೊಳಸಿ ಆ, ಅದನ್ನ ಹಾಕ್ತಿವಿ.
Okay ಓಕೆ
ಕುರಿ ಗೊಬ್ಬರ ಹಾಕ್ತಿವಿ, ಆ, ಅದೆಲ್ಲ ಹಾಕ್ತಾ ಇದ್ವಿ. ಅದನ್ನು ವರ್ಕೌಟ್ ಆಗ್ತಾ ಇತ್ತು. But last year two years ಆಯ್ತು, ಈಗ ಕಬ್ಬಿನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಪೆಲೆಟ್ ಪೆಲೆಟ್ಸ್ ಯೂಸ್ ಮಾಡಿದ್ದೆ ನಾನು.
ಓಕೆ
ಸೊ ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇದೆ ಗ್ರೋತ್. ಆಮೇಲೆ ಅದರದ್ದು ಕ್ಲೋರೋಫಿಲ್ ಕಂಟೆಂಟ್ ಏನ್ ಗ್ರೀನ್ ಇರುತ್ತೆ ಅದು ಚೆನ್ನಾಗಿ ಬರ್ತಾ ಇದೆ.
ಓಕೆ
ಮತ್ತೇನಂದ್ರೆ ಅದರದ್ದು ನಮ್ಗೆ ನೋಡಿದ್ರೆ ಹ- ಆಮೇಲೆ ಸಾಯಿಲಿಂದು ಏನಂದ್ರೆ ಒಂಥರ ಮೃದುವಾಗಿರುತ್ತೆ.
ಮೃದು ಆಗ್
ಆ, ಅದು ನ್ಯಾಚುರಲ್ ಏರಿಯೇಷನ್ ಏನಿರುತ್ತೆ ಅದರದ್ದು ಹೆಲ್ತ್ ಆಫ್ ಸಾಯಿಲ್ ಇಂಪ್ರೂವ್ ಆಗ್ತಾ ಇದೆ. ನಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಮೊದ್ಲೇನು ಯೂರಿಯಾ ಡಿ ಎ ಪಿ ಮೊದ್ಲು ಹಿಂದಕ್ಕೆ ಹಾಕ್ತಿದ್ರು, ಆ, ಅದರಿಂದ ಸ್ವಲ್ಪ ಇದ್ರದ್ದು ಎಫೆಕ್ಟ್ ಇದೆ.
ಹಾ,
ನಮ್ಮ ತಿಪ್ಪೆ ಗೊಬ್ಬರನು ಹಾಕ್ತಿವಿ, ಬಟ್ ಇದ್ರದ್ದು ಹಾಕಿದ್ಮೇಲೆ ಸ್ವಲ್ಪ ಚೇಂಜಸ್ ಇದೆ.
ಚೇಂಜಸ್ ಅನ್ಸ್ತಾ ಇದೆ.
ಸಮಥಿಂಗ್ ಲೈಕ್ ಏನೋ ಗ್ರೋತ್ ಪ್ರಚೋದನೆ ಕೊಡ್ತದೆ ಬೆಳೆಗೆ ಇದು. ಈವನ್ ನಾ ಇದನ್ನ ತೊಗರಿಯಲ್ಲೂ ಯೂಸ್ ಮಾಡೀನಿ ಪೆಲೆಟ್ಸ್ ಅನ್ನ.
khubasoilconditioner
pellets ಅದು ಈಸಿ ಟು ನಾವು ಸೋಯಿಂಗ್ ಅಲ್ಲಿ ಟ್ರ್ಯಾಕ್ಟರ್ ಅಲ್ಲಿ ಇದು ಈಸಿಲಿ ಇದು ಹಾಕ್ಬೋದು.
ಓಕೆ ಗ್ರಾನ್ಯೂಲ್ ಹಾಕಿದಾರ, ದಾಣಿ ತರ ಇರೋದು ಹಾಕಿದಾರ, ಪೌಡರ್ ಹಾಕಿಲ್ಲ, ಪೆಲೆಟ್ಸ್ ಹಾಕಿ.
ಹಾ, ದಾಣಿ ತರ ದಾಣಿ ತರ ಪೆಲೆಟ್ ಪೆಲೆಟ್ಸ್. ಹಾ,
ಸರ್ ನಿಮಗೆ ತೊಗರಿಗೂ ಹಾಕಿದ್ದೀರಾ?
ಸೊ ಆ ತೊಗರಿಯಲ್ಲಿನೂ ಚೆನ್ನಾಗಿದೆ ಗ್ರೋತ್. ಹಾ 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 ನಮ್ದು ತೊಗರಿ, ಹೆಸರು, ಉದ್ದು, ಆ, ಆಮೇಲೆ ಕಬ್ಬು.
ನಿಮ್ದು ಮೇನ್ ಕ್ರಾಪ್ ಯಾವ್ದು? ಕಬ್ಬು.
ಹಾ ಹಾ ಎಲ್ಲದಕ್ಕೂ.
ಎಲ್ಲದಕ್ಕೂ ಹಾಕಿದ್ದೀರಾ?
ಆ, ಇಲ್ಲ, ತೊಗರಿಗೆ ಕಬ್ಬಿಗೆ ಯೂಸ್ ಮಾಡೀನಿ ಸದ್ಯ.
ಹೌದಾ? ಹೆಂಗ ಅನ್ಸ ಸರ್ ನಿಮ್ ರಿಸಲ್ಟ್ ಅದ ಅನಿಸ್ತದ?
ಇಲ್ಲ, ಚಲೋ ಇದೆ ಸಾಯಿಲಿಂದು. ಅಂದ್ರೆ ಅದು ಇಂಪ್ಯಾಕ್ಷನ್ ಏನ ಗಟ್ಟಿತನ ಇರುತ್ತೆ ಅದು ಇರಲ್ಲ. ಸಾಯಿಲ್ ಕಂಡೀಷನ್ ಚಲೋ ಚೆನ್ನಾಗಿರುತ್ತೆ. ಈಗ ಹೆಂಗ ನಾವು ಶಾಂಪೂ ಹಚ್ಚಿದ್ಮೇಲೆ ಕಂಡೀಷನರ್ ಹಚ್ಕೋತೀವಿ, ಅದ್ರ ಸ್ಮೂತ್ನೆಸ್ ನಮ್ಗೆ ಕೈ ಹಿಡಿದ್ರೆ ಗೊತ್ತಾಗುತ್ತೆ ಸಾಯಿಲಿಂದು ಒಂಥರ ಮೃದು.
ಓಕೆ ಸರ್.
ಎಷ್ಟು ಅಟ್ಮಾಸ್ಫಿಯರಿಕ್ ನೈಟ್ರೋಜನ್ ಏನಿರುತ್ತೆ, ನೈಟ್ರೋಜನ್ ನತ್ರಜನಕ ಏನಂತೀವಿ ಅದನ್ನು ಬೇಕು. ಎನ್ ಪಿ ಕೆ ಫರ್ಟಿಲೈಸರ್ ಅಲ್ಲಿ, ಕೆಮಿಕಲ್ ಫರ್ಟಿಲೈಸರ್ ಅಲ್ಲಿ ನೈಟ್ರೋಜನ್ ಒಂದು ಕಂಟೆಂಟ್ ಇರುತ್ತೆ.
ಹೌದ್ ಸರ್, ಬೇಕು.
ಸೊ ಅದು ಅದು ಗಿಡಗಳಿಗೆ ಪಲ್ಸಸ್ ಅಂದ್ರೆ ನಾವು ಬೆಳೆದ ಧಾನ್ಯಗಳಿಗೆ ಆ, ಬೆಳೆ ಬೆಳೆಗಳಿಗೆ ಬಹಳ ಇಂಪಾರ್ಟೆಂಟ್. ಸೊ ನೈಟ್ರೋಜನ್ ಅದು ರೂಟ್ಸ್ ಗೆ ತಲುಪಬೇಕಾದ್ರೆ ಆ, ಮಣ್ಣು ಗಟ್ಟಿಯಾಗಿರ್ಬಾರ್ದು, ಅದು ಸ್ವಲ್ಪ ಸಾಫ್ಟ್ ಇರ್ಬೇಕು, ಏರಿಯೇಷನ್ ಇರ್ಬೇಕು.
ಹೌದು ಸರ್. ಎಸ್,
ಇದರಿಂದ ಸಾಯಿಲ್ ಕಂಡೀಷನ್ ಅಲ್ಲಿ ಬರುತ್ತೆ.
ಓಕೆ.
So it is having good good results.
so ಮಣ್ಣು ಮೃದು ಆಗತ್ತೆ. ನಿಮ್ಗೆ ಏನಾದ್ರು ಎರೆಹುಳ ಕಂಡ್ಕೊಂಡ್ವಾ ಸರ್ ನಿಮ್ ಹೊಲದಲ್ಲಿ?
ಎರೆಹುಳು ಇದಾವ ನಮ್ಮ ಹತ್ರ ಮೊದ್ಲಿನ ಹಿಡಿದು ಇದ್ದನು.
ಹಾ, ನೀವು ತಿಪ್ಪೆ ಗೊಬ್ಬರ ಯೂಸ್ ಮಾಡೋದ್ರಿಂದ ಇತ್ತು.
ಯಾಕಂದ್ರೆ ನಾವು ತಿಪ್ಪೆ ಗೊಬ್ಬರನ ಹಾಕ್ತಿದ್ವಿ, ಅವ- ಇದು ಇತ್ತು. ಆ, ಇದು ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ಬೋದು, ಡೆಫಿನೆಟ್ಲಿ.
ಸೊ ಈಗ ನೀವು ಬೇರೆ ರೆಕಮೆಂಡ್ ಮಾಡ್ಬೋದಾ ಸರ್ ಖುಬಾಸಾಲ್ ಬಳಸಕ? ಬಳಸ್ಬೋದಾ ಸರ್? ಏನು ಪ್ರಾಬ್ಲಮ್ ಇಲ್ಲಲ್ಲ ಬಳಸೋಕೆ?
ಯಾಕೆ ಬಳಸಬಾರ್ದು, ಬಳಸ್ಬೋದು, ಏನ್.
ಬಳಸ್ಬೋದಾ?
Yes, sure sure.
Okay, ಯಾವ್ದೇ ಫಾರ್ಮರ್ ಬಂದ್ ಕೇಳಿದ್ರೆ ಖುಬಾಸಾಲ್ ಹಾಕ್ಬೋದು ಅಂದ್ರೆ ಹಾಕ್ಬೋದಲ್ಲ?
ನಾನು ಆಲ್ರೆಡಿ ಹೇಳ್ತೇನೆ. ಆಕ್ಚುಲಿ ನನಗೆ ನಮ್ಮೂರಲ್ಲೇ ಇದು ಸಿಗುತ್ತೆ, ನನಗೆ ಗೊತ್ತಿರಲಿಲ್ಲ ಮೊದಲು.
ಹೌದಾ ಸರ್?
ಬಿಜಾಪುರಲ್ಲಿ ದೇವರಹಿಪ್ಪರಗಿ ಹತ್ರ ನಮ್ ಫ್ರೆಂಡ್ ಹರ್ಷ ಅಳಗಿ ಅಂತ ಹೇಳಿ, ಅವರು ನನಗೆ ರೆಕಮೆಂಡ್ ಮಾಡಿದ್ದು, ಕಬ್ಬು ಬೆಳಿತಾರ ಅವರಲ್ಲಿ.
Yes sir.
ಏ ನಿಮ್ ಗುಲ್ಬರ್ಗ ಕಲಬುರ್ಗಿದಿಂದಾನೇ ತರಿಸ್ತೀವಿ ನಾವು, ಅಲ್ಲೇ ಸಿಗ್ತದ ನೋಡ್ರಿ, ಯಾಕೆ ನೀವು ಬೇರೆ ಕಡೆ ಓಡಾಡ್ತೀರಿ ಅಂತ ಹೇಳಿ. ನಾನು ಆಕ್ಚುಲಿ ಕೋಳಿ ಗೊಬ್ಬರ ಅಲ್ಲಿ ಯಾಕಂದ್ರೆ ಸಿಗ್ತದ ಅಂತ ಹೇಳಿದ್ರು, ಅದು ಹಾಕ್ಬೇಕಾದ ವಿಚಾರ ಮಾಡಿದ್ದೆ.
Okay sir.
ಏ ಅದು ಬೇಡ, ಖೂಬಾ ಕಂಡೀಷನರ್ ಸಾಯಿಲ್ ಕಂಡೀಷನರ್ ಹಾಕ್ರಿ, ಅದು ಚೆನ್ನಾಗಿದೆ ಅಂತ ಹೇಳಿದ್ರು. ಲೋಕಲ್ ಅಲ್ಲೇ ನನಗೆ ಗೊತ್ತಿರಲಿಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂತ.
ಹಾ,
ಸೊ ಆಮೇಲೆ it works out really well, ಚೆನ್ನಾಗಿದೆ.
ಅಂತಂದ್ರೆ ನೀವು ಈ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು, ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ಎರಡು ಮೂರು ವರ್ಷ ಆಯ್ತು, this is third year ಇವಾಗ.
ಮೂರು ವರ್ಷ ಆಯ್ತು. ಆ, ನಿಮಗ ಪ್ರೈಸ್ ಹೆಂಗ ಅನ್ಸುತ್ತೆ ಸರ್? ಜಾಸ್ತಿ ಖರ್ಚಾಗುತ್ತೆ ಏನ್ ಕಡಿಮೆ ಖರ್ಚಾಗುತ್ತೆ
ಇಲ್ಲ, ಡಿಪೆಂಡ್ಸ್ ಡಿಪೆಂಡ್ಸ್ ನಾವು ಎಷ್ಟು ಎರಡ್ ಸಲ ಹೊಡಿಬೇಕು ಅದನ್ನು ನಾವು.
ಸ್ಪ್ರೇ ಮಾಡೋದು?
ಹಾ, ಇಲ್ಲ ನಾವು ಇದು ಹಾ ಹಾ ಎರಡು ಟೈಮ್ ಹಾಕ್ತೀವಿ, ನೋ ಪ್ರಾಬ್ಲಮ್.
ಗೊಬ್ಬರ ಎರಡ್ ಟೈಮ್ ಹಾಕಿದ್ದೀರಾ ನೀವು? ಕಬ್ಬಿಗೂ ಹಾಕಿದ್ದೀರಾ?
ಹಾ, ಕಬ್ಬಿಗೆ ಹಾಕಿದ್ದೇನೆ.
ನೋಡಕ್ ಹೆಂಗಿದೆ ಸರ್ ಕಬ್ಬು?
ಕಬ್ ಚೆನ್ನಾಗಿದೆ. ನಾನ್ ಬೇಕಾದ್ರೆ ನಿಮಗೆ ಕಳಿಸ್ತೀನಿ ವಿಡಿಯೋಸ್ ಗಳನ್ನ.
ವಿಡಿಯೋಸ್ ಎಲ್ಲ ಶೇರ್ ಮಾಡ್ತೀರಾ? ಓಕೆ ಸರ್, ನಿಮ್ ಪ್ರಿಷಿಯಸ್ ಟೈಮ್ ಕೊಟ್ಟು ನಮ್ ಖೂಬಾಸೋಯಿಲ್ ಬಗ್ಗೆ ಹೇಳಿದಕ್ಕೆ ಧನ್ಯವಾದ ಸರ್.
ಎಸ್ ಎಸ್ ಧನ್ಯವಾದ ಧನ್ಯವಾದ.
Thank you sir.